ಯಾವಾಗಲೂ ಕೆಲಸ, ಮೊಬೈಲು, ಟಿ ವಿ ಹಾಗೆ ಬೆಂಗಳೂರು ಟ್ರಾಫಿಕ್ಕಿಂದ ನೀವು ಬೇಜಾರಾದರೆ ಈ ವೀಕೆಂಡಲ್ಲಿ ಆಚೆ ಹೋಗಿ ಎಂಜಾಯ್ ಮಾಡೋಕ್ಕೆ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಏನಾದರೂ ಹುಡುಕ್ತಾ ಇದ್ದರೆ ಮಿಸ್ ಮಾಡದೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಯ್, ಹೆಲೋ, ನಮಸ್ಕಾರ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು, ಟ್ರಾವೆಲಿಂಗ್ಸ್ ಅಥವಾ ಮೆಹಂದಿ ಡಿಸೈನಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡ್ತೀನಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ ಕನಕಪುರ ರೋಡ್ ಬಂಜಾರಪಾಳ್ಯದಲ್ಲಿರೋ Birds of paradise ಹೋಗ್ತಾ ಇದ್ದೀವಿ. ಹೋಗೋ ದಾರಿ ನೋಡ್ಬೋದು ನೀವು, ಊರಾಚೆ ಎಲ್ಲೋ ಹೋಗ್ತಾ ಇದ್ದೀವಿ ಅಂತ ಅನಿಸ್ ಅನಿಸುತ್ತೆ. ನಾನು ಅಂದ್ಕೊಂಡಿದ್ದೆ ನಾವು ಪೂರ್ತಿ ಊರಾಚೆ ಎಲ್ಲೋ ಹೋಗ್ತಾ ಇದ್ವಿ, ಮ್ಯಾಪ್ ಏನಾದರೂ ಮಿಸ್ ಆಗಿ ಈ ಥರ ಆಗಿದೆಯೋ ಏನೋ ಗೊತ್ತಿಲ್ಲ. ಪೂರ್ತಿ ಊರಾಚೆನೇ ಇದೆ, ಸುತ್ತಮುತ್ತಲು ಯಾರೂ ಇಲ್ಲ. ನ ಇನ್ನು ಅಲ್ಲಿ ಹೋದಾದ್ಮೇಲೆ ಅಲ್ಲಿ ಯಾರಾದರೂ ಇದ್ದಾರೋ ಇಲ್ವೋ ಅಂತ ತುಂಬಾ ತಲೆಯಲ್ಲಿ ಪ್ರಶ್ನೆಗಳನ್ನ ಓಡಾಡಿಸ್ಕೊಂಡು ಅಲ್ಲಿವರೆಗೂ ಹೋದ್ವಿ. ಆದರೆ ತುಂಬಾ ಜನ ಇದ್ದರು. ಈ ಪ್ಲೇಸ್ ಮಾತ್ರ ಪೂರ್ತಿ ಊರಾಚೆನೇ ನೇಚರ್ ಮಧ್ಯೆನೇ ಲೊಕೇಟ್ ಆಗಿರೋ ಪ್ಲೇಸು. ತುಂಬಾ ಎಂಜಾಯ್ ಮಾಡ್ಬೋದು ನೀವು. ನೇಚರ್ ಇಷ್ಟಪಡೋರು, ಪ್ರಾಣಿ ಪಕ್ಷಿಗಳನ್ನ ಇಷ್ಟಪಡೋರು ಮಿಸ್ ಮಾಡ್ತೀನಿ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಲೊಕೇಶನ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡಿ.
ಇಲ್ಲಿ ನೇಚರು, ಪ್ರಾಣಿ ಪಕ್ಷಿ ಅಷ್ಟೇ ಅಲ್ಲದೆ ಹಾರ್ಸ್ ರೈಡಿಂಗು ಮತ್ತು ರೋಪ್ ಆ್ಯಕ್ಟಿವಿಟಿ ಈ ಥರ ತುಂಬಾ ಇದೆ. ಇಲ್ಲಿ ಬಂದರೆ ಎರಡರಿಂದ ಮೂರು ಅವರು ನೀವು ಆರಾಮಾಗಿ ಸ್ಪೆಂಡ್ ಮಾಡ್ಬೋದು.
ಆಲ್ಬೈನಿಸಮ್ ಆಲ್ಬೈನಿಸಮ್ ಅಂತ ಹೇಳಿದ್ರೆ ಬಾಡಿಯಲ್ಲಿ ಪಿಗ್ಮೆಂಟೇಶನ್ ತುಂಬಾ ಕಡಿಮೆ ಇರುತ್ತೆ. ಹಾಗೆ ಅವರಿಗಿರೋ ಆಕ್ಚುಲ್ ಆಗಿ ನೋಡ್ತಾ ಇರೋದು blood vessels, not the colour of their. And can you tell me ಯಾವ
ಅದೇ ನಮಸ್ತೆ ಮಾಡಿ. ನೋಡಿ ನೀವೇ ಸೂಪರ್. ಮಮ್ಮಿ ಮಮ್ಮಿ ಬರ, ಮಮ್ಮಿ ಬರ, ಮಮ್ಮಿ. ಅದು ಸೈಡ್ ಕೊಡು, ಸೈಡ್ ಕೊಡು.
ಇಲ್ಲಿಗೆ ಬಂದರೆ ನೀವು three hundred plus animals, birds ಎಲ್ಲನೂ ಕೂಡ ನೋಡ್ಬೋದು, ಮುಟ್ಲುಬೋದು, ಅದ್ರ ಜೊತೆ ಟೈಮ್ಸ್ ಕೂಡ ಸ್ಪೆಂಡ್ ಮಾಡ್ಬೋದು. ಮತ್ತು ಅವುಗಳಿಗೆ ತಿನ್ನೋಕೆ ಆಹಾರ ಬೆ ಅವು ಅವು ಏನು ತಿಂತವೆ ಅದನ್ನು ಕೊಡ್ಬೋದು. ನಾವು ಲಾಸ್ಟ್ ಟೈಮ್ ಕನಕಪುರ ರೋಡಲ್ಲಿ ಪ್ರಾಣಿ ಪ್ರಪಂಚ ಅಂತ ಬಂದಿದ್ವಿ, ಅದು ಸಹ ಇದೇ ಥರ ಇತ್ತು. ಅಲ್ಲಿ ಬಂದರೂ ಅಷ್ಟೇ ನನ್ನ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಇಲ್ಲಿ ಬಂದರೂ ಸಹ ನನ್ನ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ದೊಡ್ಡವನು ಮುಟ್ಟೋಕೆ ಒಂದು ಸ್ವಲ್ಪ ಭಯ ಪಡ್ತಾಯಿದ್ದ, ಆದರೆ ಚಿಕ್ಕವನು ಎಲ್ಲದಕ್ಕೂ ಮುಟ್ಕೊಂಡು ಆಟ ಆಡ್ಕೊಂಡು ಅದ್ರ ಜೊತೆ ತುಂಬಾ ಎಂಜಾಯ್ ಮಾಡ್ದ.
ಮತ್ತು ಇಲ್ಲಿನ ವಿಶೇಷತೆ ಏನಂದರೆ ಇಲ್ಲಿ ವರ್ಲ್ಡ್ ಲಾರ್ಜೆಸ್ಟ್ ಅಸ್ಟ್ರಿಚ್ ಕೂಡ ಇದ್ದವು. ನನಗೆ ಮೊದ ಮೊದಲು ಅದ್ರ ಹತ್ತಿರ ಹೋಗೋಕ್ಕೆ ಭಯ ಆಗ್ತಾಯಿತ್ತು. ಆದರೆ ಇಲ್ಲಿ ಒಂದು ಟೀಮ್ನ ಮಾಡ್ತಾರೆ, ಅಂದರೆ ಯೆಲ್ಲೋ, ಗ್ರೀನು, ಗೋಲ್ಡು ಈ ಥರ ಎಲ್ಲ ಟೀಮ್ಗಳಿಗೂ ಗೈಡ್ ಮಾಡೋಕ್ಕೆ, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಎಲ್ಲದ್ರ ಬಗ್ಗೆಯೂ ಗೈಡ್ ಮಾಡೋಕ್ಕೆ ಗೈಡೆನ್ಸ್ನ ಅಲ್ಲಿ ಇರ್ತಾರೆ. ಅವರು ಅದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಾರೆ, ಈ ಥರ ಮುಟ್ಬೇಕು, ಈ ಥರ ಮಾಡಬೇಕು ಅಂತ. ಆವಾಗ ಒಂದು ಸ್ವಲ್ಪ ಭಯ ಕಡಿಮೆ ಆಗ್ತಾ ಬಂತು. ಸೊ ಎಲ್ಲದಕ್ಕೂ ಮುಟ್ ಮುಟ್ಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ, ಅವಕ್ಕೆ ಹುಲ್ಲು ಎಲ್ಲ ಕೊಟ್ಕೊಂಡು ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಇನ್ನು ನಾವು ಒಂದು ಸ್ವಲ್ಪ ಹೋಗಿದ್ದು ಹತ್ತು ಹದಿನೈದು ನಿಮಿಷವೂ ಆಗಿರಲಿಲ್ಲ, ತುಂಬಾ ತುಂಬ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ನಮ್ಗೆ ಇಲ್ಲೇ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಆಗೋಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ, ನಾವು ಬೇಗ ಹೋಗಿ ಬೇಗ ಬರಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಅದು ತುಂಬಾ ದೂರ, ಊರಾಚೆನೂ ಇದೆ. ಬೈಕ್ ಮೇಲೆ ಮಕ್ಳಿಗೆ ಕರ್ಕೊಂಡು ಬರೋಕೆ ಒಂದು ಸ್ವಲ್ಪ ಭಯ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಆಯಿತು ಅಂತ ಎಲ್ಲನೂ ಒಂದು ಸ್ವಲ್ಪ ಬೇಗ ಬೇಗ ನೋಡ್ಕೊಂಡ್ವಿ.
ಅಂದರೆ ಒಂದು ಸ್ವಲ್ಪ ಪ್ರಾಣಿಗಳನ್ನ ನಾವು ಕೈಯೆಲ್ಲ ಹಿಡ್ಕೊಂಡ್ವಿ, ಇನ್ನೊಂದು ಸ್ವಲ್ಪ ಪ್ರಾಣಿಗಳನ್ನ ದೂರದಿಂದಲೇ ನೋಡಿಬಿಟ್ಟು ನಾವು ಅಲ್ಲಿಂದ ಹೊರಡಬೇಕಾಗಿತ್ತು. ನೋಡ್ಬೋದು ನೀವು, ಮಳೆ ಎಷ್ಟು ಜೋರಾಗಿತ್ತಂದರೆ ನಾವು ಅದ್ರ ಕೆಳಗಡೆ ನಿಂತರೂ ಸಹ ನಮ್ಮ ಮೈಯೆಲ್ಲ ಒದ್ದೆ ಆಗ್ತಾಯಿತ್ತು. ಹಾಗೆ ಈ Birds paradise ಟೈಮಿಂಗ್ ಬಂದುಬಿಟ್ಟು ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೂ. ಒಂದು ಸಲ ನಾಲ್ಕು ಗಂಟೆಗೆ ನಾವು ಎಂಟ್ರಾದರೆ ಒಳಗಡೆ ಆರು ಗಂಟೆವರೆಗೂ ಇರ್ಬೋದು. ಅಂದರೆ ಎಂಟ್ರಿ ಟಿಕೆಟ್ ಕೊಡೋದು ನಾಲ್ಕು ಗಂಟೆವರೆಗೂ ಮಾತ್ರ. ಅದಕ್ಕೂ ಮುಂಚೆ ಬಂದು ಎಂಟ್ರಿ ಟಿಕೆಟ್ ತೊಗೊಂಡು ಆರು ಗಂಟೆವರೆಗೂ ಒಳಗಡೆ ಇರ್ಬೋದು. ಮತ್ತು ಟ್ಯೂಸ್ಡೇ ಇದು ಕ್ಲೋಸ್ ಆಗಿರುತ್ತೆ. ಅದು ಬಿಟ್ಟು ಮಿಕ್ಕಿದ ಎಲ್ಲ ವಾರವೂ ಓಪನ್ ಆಗಿರುತ್ತೆ. ಎಂಟ್ರಿ ಫೀ ಬಂದುಬಿಟ್ಟು ಪರ್ ಹೆಡ್ ಟೂ ಫಿಫ್ಟಿ ಮಾತ್ರ.
ಇದು
ಹೌದಾ? ಇಲ್ಲಿ ಬಾ, ಬಾರ, ಇಲ್ಲಿ ಬಾ.
ಹಾಂ, ಕೊಡು, ನೀ ಕೆಳಗೆ ಕೊಡು. ಹಾಂ,
ನೋಡಿಲ್ಲ ಮನೆ.
ಹೋಯ್ತು.
ಹಾ, ಬಾ.
ಓ ಪ್ಯಾರೆಟ್ ಪ್ಯಾರೆಟ್. ಓ ನೋಡಿ ನೋಡಿ ನೋಡಿ.
ನಿಂದರ್ ನಿಂದರ್.
ಕೈ ಕೈ ತರ್ರಿ ಕೈ ತರ್ರಿ.
ನೀವು ತಗೊಂಡು ಬರ್ರಿ. ಹಾ ಬಾ.
ತಗೊಳ್ಳೋ ಕಿಸಕು ಏ ತಗೊರೋ.
Zero point one percent I not told, zero point one percent I not put in shoulder. Kiss ಮಾಡ್ದೆ, you forget the first kiss ಅಂತ. So that is wrong, I forget that point. So ಎಲ್ಲ ಒಂದು ಯೂಟ್ಯೂಬ್ ಅಲ್ಲಿ ಎಲ್ಲ ನೋಡಿರ್ತೀವಿ. ಸೊ ಎಲ್ಲ ಸ್ವಲ್ಪ.
ಹಾ ಹಿಡ್ಕೊ, ಎತ್ಕೊಂಬ ಮತ್ತ ಕೊಳ್ಳ ಕೊಳ್ಳ.
ಈ ಸಿಟಿ ಲೈಫಲ್ಲಿ ಬ್ಯುಸಿ ಆಗಿರೋ ಮಕ್ಕಳಿಗೆ ಪ್ರಾಣಿಗಳು ಬರೀ ಫೋನು ಟಿ ವಿಯಲ್ಲಿ ನೋಡೋದನ್ನು ಬಿಟ್ಟು ಈ ಥರ ಎದುರುಗಡೆ ತೋರಿಸ್ಬೇಕು ಅಂತಂದರೆ ಕನಕಪುರ ರೋಡಲ್ಲಿ ಒಂದು ಪ್ರಾಣಿ ಪ್ರಪಂಚ ಮತ್ತು ಇನ್ನೊಂದು Birds of paradise ಅಂತ ಎರಡು ತುಂಬಾ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಅಲ್ಲಿ ನಾವು ಬಂದು ಪ್ರಾಣಿಗಳ ಜೊತೆ ಟೈಮು ಸ್ಪೆಂಡ್ ಮಾಡ್ಬೋದು, ಇನ್ನು ಅದ್ರ ಬಗ್ಗೆ ಹೆಚ್ಚಾನು ಹೆಚ್ಚು ತಿಳ್ಕೊಳ್ಳಬಹುದು. ಕನಕಪುರ ರೋಡಲ್ಲಿ ನಾವು ಒನ್ ಡೇ ಔಟಿಂಗ್ ಅಂತ ಪ್ಲ್ಯಾನ್ ಮಾಡಿಕೊಂಡೆ ಪ್ರಾಣಿ ಪ್ರಪಂಚ, birds paradise, art of living international ಮತ್ತು ಪಿರಾಮಿಡ್ ವ್ಯಾಲಿ ಅಂತ ಎಲ್ಲನೂ ನೋಡಿಕೊಂಡು ಆರಾಮಾಗಿ ನಮ್ಮ ಡೇನೇ ಎಂಜಾಯ್ ಮಾಡ್ಬೋದು. ಇನ್ನು ನನ್ನ ಮಗ ಅಂತೂ ನೋಡ್ಬೋದು ಆಸ್ಟ್ರಿಚ್ ಹಿಂದೆ ಹಿಂದೆಯೇ ಯಾವ ಥರ ಓಡ್ತಿದ್ದ ಅಂತ.
ಏನು ನೋಡಿದ್ನಿ ಇಲ್ಲಿ? ಹಾರ್ಸು. ಹಾರ್ಸ್ ಎಷ್ಟಿದ್ದು ಇದು? ನೀ ಏನ್ ನೋಡಿದ್ ಮಗ ಇಲ್ಲಿ? ಹಾರ್ಸ್ ನೋಡಿದಿ. ಏಸಿದ್ದು ಹಾರ್ಸ್? ಟೂ ಹಾರ್ಸ್ ಇದ್ದು. ಹೆಂಗ್ ಮಾಡತ್ತೀವಿ ಹಾರ್ಸ್?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.